ತಮ್ಮ ಕವಿತೆ ಕಾವ್ಯ ಮುಖಾಂತರವಾಗಿ ಧರ್ಮ ಜಾಗೃತಿ ಮಾಡಿ ಮುಮ್ಮೆಟ್ಟಗುಡ್ಡದ ಶಿವಯೋಗಿ ಅಮೋಘ ಸಿದ್ದೇಶ್ವರ ಸನ್ನಿಧಾನದಲ್ಲಿ ಸಿದ್ಧಾಶ್ರಮವನ್ನು ರಚಿಸಿ ಭಕ್ತ ಕುಲಕೋಟಿಗೆಲ್ಲ ಅನ್ನದಾಸೋಹ ಜ್ಞಾನದಾಸೋಹದ ಹರಿಕಾರನಾಗಿರತಕ್ಕಂಥ ಸದ್ಗುರು ಸಿದ್ಧರತ್ನ ಮದಗೊಂಡೇಶ್ವರ ಅಪ್ಪಗಳವರ ಅಡಿದಾವರಿಗಳಲ್ಲಿ ತ್ರಿಕರಣದ ಪೂರ್ವಕವಾಗಿ ದೀರ್ಘದಂಡ ಪ್ರಣಾಮಗಳನ್ನು ಸಮರ್ಪಿಸಿ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಕ್ಷೇತ್ರ ಕೊಂತೆವನ ಬಬಲಾದಿ ಗ್ರಾಮದಲ್ಲಿ ಶ್ರಾವಣ ಮಾಸದ ಪ್ರಯುಕ್ತವಾಗಿ ಇಲ್ಲಿ ಭಗವಂತನ ನಾಮಸ್ಮರಣೆ, ಪುರಾಣ ಪುಣ್ಯಕಥೆಗಳು ತಾವು ವರ್ಷ ವರ್ಷ ಮಾಡ್ತಾ ಬಂದಿದ್ದೀರಿ. ಅನೇಕ ಮಹಾತ್ಮರನ್ನ, ಶರಣರನ್ನ, ಮೇಧಾವಿಗಳನ್ನ ತಾವು ಕರೆಸಿಕೊಂಡು ಸತ್ಸಂಗ ನಡೆಸ್ಕೊಂಡು ಬಂದಿದ್ದೀರಿ. ನಾನು ಬಸವನ ಸಂಗೊಳ್ಳಿಯಿಂದ ಇಲ್ಲಿಗೆ ಬರಲಿಕ್ಕೆ ಸುಮಾರು ಬಬಲಾದಿ ಗ್ರಾಮದ ಎಲ್ಲ ಯುವಕ ಮಕ್ಕಳು, ನಾನು ಬಸವನ ಬಾಗೇವಾಡಿ ತಾಲೂಕು ಕಣಕಾಲದಲ್ಲಿ ಜಗದ್ಗುರು ರೇವಣ ಸಿದ್ದೇಶ್ವರ ಮಹಾಪುರಾಣವನ್ನು ಹೇಳ್ತಾ ಇದ್ದೆ. ಆ ಸಮಯದಲ್ಲಿ ಎಲ್ಲ ಮಕ್ಕಳು ಅಲ್ಲಿಗೆ ಬಂದರು. ಅಪ್ಪ ಬಬಲಾದಿಗೆ ತಾವು ಒಂದ್ಸಲ ಪುರಾಣ ಮಾಡ್ಲಿಕ್ಕೆ ಬರಬೇಕು ಅಂತ ಹೇಳಿ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ದೋನ್ ಹಜಾರ್ ಇಕ್ಕಿಸ್ದೊಳಗೆ ಆ ಮಕ್ಕಳು ಬಂದು ನನಗೆ ಕಾಯಿ ಭಂಡಾರ ಕೊಟ್ಟು ಆಮಂತ್ರಣ ಕೊಟ್ಟು ಹೋಗಿದ್ರು. ಇಲ್ಲಿಗೆ ಯಾಕೆ ಬಂತು ಅಂತಂದ್ರೆ, ಅವರು ಬಂದಾಗ ಮೂರು ವರ್ಷ ಮೊದಲೇ ಆ ವರ್ಷ ಬುಕ್ಕಿಂಗ್ ಇದ್ರು ಎಲ್ಲ ಶ್ರಾವಣ ಮಾಸದ ಕಾರ್ಯಕ್ರಮಗಳು. ಆದ್ದರಿಂದ ಅವ್ರಿಗೆ ಹೇಳಿದೆ ನಾನು, ಇಪ್ಪತ್ನಾಲ್ಕರ ತನಕ ನಾನು ಬುಕ್ ಅದೀನಿಪ್ಪ, ನೀವು ಇಪ್ಪತ್ತೈದರ ತನಕ ಕಾಯ್ಕೊಂಡು ಕೂತ್ರೆ ಬರ್ತಾ ಇದ್ದೇನೆ, ಇಲ್ಲ ಅಂದ್ರೆ ಸಿಗುದಿಲ್ಲ ಅಂತ ಹೇಳಿದಾಗ ಪರವಾಗಿಲ್ಲ ಸರ್, ಆಗಲೇ ಬನ್ನಿ ಅಂತ ಹೇಳಿ ತಿಳ್ಕೊಂಡು ಅವರು ಅಡಿಕೆ ಕೊಟ್ಟು ಹೋದ್ರು. ತಮ್ಮೂರಿಗೆ ಆ ತಾಯಿ ಕೊಂತೆವ್ವ ತಾಯಿಯ ಸೇವೆ ಮಾಡಲು ಇಡೀ ಬಬಲಾದಿ ಗ್ರಾಮದ ಎಲ್ಲ ಗುರು ಹಿರಿಯರು ಮತ್ತು ನಮ್ಮೆಲ್ಲ ಒಡೆಯರು, ಸಮಿತಿ ಎಲ್ಲ ಹಿರಿಯರು ಇದಕ್ಕೆಲ್ಲ ಅನುಮತಿ ಸಮ್ಮತಿ ಕೊಟ್ಟು ಸತ್ಸಂಗ ನಡೆಸಲಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಗದ್ದಿಗೆಯ ಒಡೆಯರನ್ನೊಳಗೊಂಡು ಸಮಸ್ತ ಗ್ರಾಮದ ಎಲ್ಲ ಗುರು ಹಿರಿಯರಲ್ಲಿ, ತಾಯಿ ತಂದೆಗಳಲ್ಲಿ, ಮುದ್ದು ಮಕ್ಕಳೇ, ನಿಮ್ಮೆಲ್ಲರಿಗೂ ಅನಂತ.